ಸ್ಟಾರ್ಟ್ ಮಾಡೋಣ ಸರ್.
ಅತ್ಯಂತ ಪುರಾತನವಾದ ಭಾಷೆ ನನ್ನಯ ಕನ್ನಡ. ಕವಿಗಳ ಕಲ್ಪನೆಗೂ ಮೀರಿದ ಭಾಷೆ ನನ್ನ ಕನ್ನಡ.
ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು ನಾ ಕನ್ನಡಿಗನೆಂದು. ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, ಕನ್ನಡ ಭಾಷೆ ಹೃದಯದಲ್ಲಿ ಇರು ಇರಲಿ.
ಯೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕನ್ನಡದ ಉಳಿವಿಗಾಗಿ ನಾವು ಇಂದು ಕನ್ನಡವನ್ನು ಶ್ ಕನ್ನಡದ ಶ್ರೇಷ್ಠತೆಯನ್ನು ಹಾಗೂ ಅದಕ್ಕಿರುವ ಗೌರವವನ್ನು ಎಲ್ಲರಿಗೂ ತಿಳಿಸಿ ಮತ್ತು ಉಳಿಸುವುದು ತಿಳಿಸಿ ಮತ್ತು ಉಳಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ.
ಕನ್ನಡವನ್ನು ಕರ್ನಾ ನವಂಬರ್ ಒಂದನೇ ತಾರೀಕು ಮಾತ್ರ ಬಳಸದೆ ದಿನ ಪ್ರತಿದಿನ ಬಳಸೋಣ. ಕನ್ನಡ ಕನ್ನಡವೇ ನಮ್ಮ ಆಸ್ತಿ, ಕನ್ನಡವೇ ನಮ್ಮ ಗೌರವ. ಜೈ ಹಿಂದ್, ಜೈ ಕರ್ನಾಟಕ.
ಓದುಗರ ಮನದಲ್ಲಿ ಆತ್ಮೀಯತೆಯನ್ನು ಮೂಡಿಸುವ ಆತ್ಮಕಥೆಗಳನ್ನು ಒಳಗೊಂಡಿರುವುದು ನನ್ನ ಕನ್ನಡ. ವಚನಗಳು, ಜಾನಪದ ಜಾನಪದಗಳಿಂದ ಕೂಡಿರುವ ಸೊಬಗಿನ ಸಂಪನ್ನ ಭರಿತವಾದಂತಹ ಕನ್ನಡ ನನ್ನ.
ಕನ್ನಡ ಉಳಿಬೇಕಂದರೆ ಫಸ್ಟು ಕ ಇದು ಕನ್ನಡ ಶಾಲೆಗಳು ಅಭಿವೃದ್ಧಿಯಲ್ಲಿ ಆಗಬೇಕು. ಹೇಗೆಯಪ್ಪ ಅಂತಂದರೆ ರಾಜಕಾರಣ ರಾಜಕಾರಣದ ಮಕ್ಕಳು ಮತ್ತು ಬಡವರ ಮಕ್ಕಳು ಮತ್ತು ಸರ್ಕಾರಿ ಶಿಕ್ಷಕರ ಮಕ್ಕಳು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಬೇಕು.
ನವೆಂಬರ್ ಒಂದು ಒಂದೇ ದಿನ ಕನ್ನಡಿಗನಾಗಬೇಡ, ನಂಬರ್ ಒನ್ ಕನ್ನಡಿಗನಾಗು. ಉದಾಹರಣೆಗೆ ಒಂದು ಮಗುವಿಗೆ ಒಂದು ಮಗುವಿಗೆ ತಾಯಿಯು ತಾಯಿಯು ಕಳೆದುಕೊಂಡರೆ ಹೇಗೆಯೋ, ನಾವು ನಮ್ಮ ಭಾಷೆಯನ್ನು ಬಿಟ್ಟು ಬೇರೆ ಒಂದು ಭಾಷೆ ಮಾತನಾಡಿದರೆ ನಮ್ಮ ಭಾಷೆಯನ್ನು ನಾವೇ ಕಳೆದುಕೊಂಡಂತೆ ಎಂದು ನಾವು ತಿಳಿದುಕೊಳ್ಳಬೇಕು. ನಾವು.
ನಾವು ಬೇರೆ ಭಾಷೆ ಮಾತಾಡೋದು ತಪ್ಪಲ್ಲ. ನಾವು ನಮ್ಮ ಭಾಷೆಯನ್ನು ನೆನಪಿಟ್ಕೊಂಡು ಪ್ರತಿದಿನ ಅದನ್ನು ಮಾತಾಡಿದ್ರೆ ಸಾಕು, ಅದರಿಂದ ನಮ್ಮ ಭಾಷೆ ಮುಂದುವರಿಸುತ್ತದೆ.
ಇನ್ನು ನಾವು ಕನ್ನಡವನ್ನು ಉಳಿಸಬೇಕಂದ್ರೆ ನಾವು ಮುಖ್ಯವಾಗಿ ದಿನನಿತ್ಯ ಅದನ್ನು ಬಳಸಬೇಕು. ಅದರಿಂದ ನಮ್ಮ ಮುಂದಿನ ಪೀಳಿಗೆ ಕೂಡ ಅದನ್ನು ನಾವು ಹೇಳ್ಬೋದು. ಇನ್ನು
ದಿನನಿತ್ಯ ಬಳಸುವಂತಹ ಇಂಗ್ಲೀಷ್ ಪದಗಳನ್ನು ನಾವು ಹೇಗೆ ಕನ್ನಡ ಭಾಷೆಯನ್ನಾಗಿ ಬದಲಿಸಬಹುದು? ಉದಾಹರಣೆ, ಹಾಯ್ ಅಂದರೆ ನಮಸ್ಕಾರ ಅನ್ನಬೇಕು, ಗುಡ್ ಮಾರ್ನಿಂಗ್ ಅಂದರೆ ಶುಭೋದಯ, ಹಲೋ ಅಂದರೆ ನಮಸ್ಕಾರ, ಸ್ಕೂಲ್ ಎಂದರೆ ಶಾಲೆ, ಕಾಲೇಜು ಮಹಾವಿದ್ಯಾಲಯ, ಸಾರಿ ಎಂದರೆ ಕ್ಷಮಿಸು, ಹಾಗೂ ಪ್ಲೀಸ್ ಎಂದರೆ ದಯವಿಟ್ಟು, ಅನ್ಕಂಫರ್ಟಬಲ್ ಅಂದರೆ ಇದು ಸರ್ ಅದು ಹೋಯ್ತು, ಮೀಟ್ ಮೀಟಿಂಗ್ ಅಂದರೆ ಸಭೆ, ಹಾಗೂ ಸ್ಲಿಪ್ಪರ್ಸ್ ಅಂದರೆ ಪಾದರಕ್ಷೆಗಳು, ಮೊದ ಮೊಬೈಲ್ ಅಂದರೆ ದೂರದ ದೂರವಾಣಿ, ಟಿ ವಿ ಅಂದರೆ ದೂರದರ್ಶನ, ಫ್ರೆಂಡ್ ಅಂದರೆ ಗೆಳೆಯ.
ಲೈಕ್ ಅನ್ನೋ ಬದಲು ನನಗೆ ಇಷ್ಟ ಅನ್ನೋದನ್ನು ಬಳಸಬಹುದು. ಇನ್ನೊಂದು ಮಹಾವಿಶ್ವವಿದ್ಯಾಲಯ ಅನ್ನೋ ಬದಲು ಸಾರಿ ಯೂನಿವರ್ಸಿಟಿ ಅನ್ನೋ ಬದಲು ಮಹಾವಿಶ್ವವಿದ್ಯಾಲಯ ಅಂತ ಹೇಳ್ಬೋದು. ನಾವು ಸಾರಿ ಅನ್ನೋದಕ್ಕಂತ ಬದಲು ಕ್ಷಮಿಸು ಅಂತ ಅನ್ಬೋದು.
ಕನ್ನಡ ನಾಡು ನುಡಿ ಭಾಷೆ ಬಗ್ಗೆ ಮಾತಾಡೋದಾದರೆ, ನಮ್ಮ ದೇಶ ದೇಶದಲ್ಲಿ ಒಂದು ಕನ್ನಡ ಭಾಷೆಗೆ ಮಾತ್ರ ತಾಯಿ ರೂಪ ಕೊಟ್ಟು, ತಾಯಿಯನ್ನು ಭಾರತಾಂಬೆಯನ್ನು ಹೆಸರು ಕೊಟ್ಟು, ತಾಯಿಯನ್ನು ಪೂಜಿಸಿ, ಶೃಂಗರಿಸಿ ಗೌರವಿಸುತ್ತೇವೆ. ಕನ್ನ ಕರ್ನಾಟಕ ಎಂಬ ಹೆಸರನ್ನು ವೇದಕಾಲದಿಂದಲೂ ಉಲ್ಲೇಖಿಸಲಾಗಿದೆ.
ಕನ್ನಡ ನಾಡು ನುಡಿ ನಮ್ಮ ಆಸ್ತಿ ಮತ್ತು ಹೆಮ್ಮೆ ಆಗಿದೆ. ಕನ್ನಡ ನಾಡು ಮೂರನೇ ಶತಮಾನದಲ್ಲಿ ಕಂಡು ಬಂದಿದೆ ಮತ್ತು ಕನ್ನಡಕ್ಕೆ ಎರಡು ಸಾವಿರ ವರ್ಷದ ಇತಿಹಾಸವಿದೆ. ಮತ್ತು ಹಾಗೆ ಕನ್ನಡದ ಇತಿಹಾಸ ಶ್ರೀಮಂತವಾಗಿದೆ. ಏಕೆಂದರೆ ಅಲ್ಲಿ ರಾಜ ರಾಜವಂಶಗಳು ಬಹಳ ಕಂಡು ಬಂದಿವೆ. ಉದಾಹರಣೆಗಾಗಿ ಇದು ಉದಾಹರಣೆಗಾಗಿ ವಿಜಯ ವಿಜಯನಗರ ಸಾಮ್ರಾಜ್ಯ ಮತ್ತು ಇತ್ಯಾದಿ.
ಎಲ್ಲರು ಕನ್ನಡದಲ್ಲೇ ಮಾತನಾಡಬೇಕು. ಸಾರ್ವಿಕ ಸಾರ್ವಜನಿಕ ಸ್ಥಳಗಳಾದ ಅಂಗಡಿ ಮತ್ತು ಬಸ್ ನಿಲ್ದಾಣ, ರೈಲ್ವೆ ಟೇಷನ್ಗಳಲ್ಲಿ ಕನ್ನಡ ಫಲಕಗಳನ್ನೇ ಬಳಸಬೇಕು.
ಕನ್ನಡ ಭಾಷೆ ಬಗ್ಗೆ ಹೇಳುವುದಾದರೆ, ಕನ್ನಡವು ಭಾಷೆಯು ಒಂದು ದ್ರಾವಿಡ ಭಾಷೆಯ ಸಮೂಹಕ್ಕೆ ಸೇರಿದೆ. ಕನ್ನಡ ಭಾಷೆಯು ಸಂವಿ ಭಾರತ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಇಪ್ಪತ್ತೆರಡು ಭಾಷೆಗಳು ಅಧಿಕೃತಗೊಂಡಿವೆ. ಅದರಲ್ಲೂ ಕನ್ನಡ ಭಾಷೆಯು ಒಂದಾಗಿದೆ. ಕನ್ನಡ ಭಾಷೆಯು ಒಂದು ಶ್ರೀಮಂತ ಭಾಷೆಯಾಗಿದೆ. ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಇತಿಹಾಸ ಹೊಂದಿದೆ. ಕನ್ನಡ ಭಾಷೆಯಲ್ಲಿ ಹಲವಾರು ಶಾಸನಗಳು ಹಾಗೂ ಹಲವಾರು ಕವನಗಳು, ಕೃತಿಗಳು ರಚನೆಯಾಗಿವೆ. ಉದಾ ಶಾಸನಗಳನ್ನು ತಗೊಂಡರೆ ನಾವು ಹಲ್ಮಿಡಿ ಶಾಸನ, ತಾಳಗುಂದ ಶಾಸನ, ಐಹೊಳೆ ಶಾಸನ ಹಾಗೂ ಕಪ್ಪೆ ಅರಭಟ್ಟನ ಶಾಸನ ಬಗ್ಗೆ ನಾವು ಓದಬಹುದು. ಆ ಶಾಸನಗಳನ್ನು ಓದುವುದರಿಂದ ನಮ್ಮ ಕನ್ನಡ ರಾಜಮನೆತನಗಳಾದ ಕದಂಬರು, ಗಂಗರು ಹಾಗೂ ಚಾಳುಕ್ಯರು, ರಾಷ್ಟ್ರಕೂಟರ ಬಗ್ಗೆ, ಅವರ ಬ ರಾಜಮನೆತನಗಳ ಬಗ್ಗೆ ಹಾಗೂ ಅಂತಹ ಸಮಯದಲ್ಲಿ ಆ ಕಾಲಿನ ಕನ್ನಡ ಭಾಷೆಯ ಹಿರಿಮೆಯನ್ನು ನಾವು ತಿಳಿಯಬಹುದು.